ನಂಗೆ ಏನಂಗೆ ನೋಡ್ತಾ ಕೂತಿದ್ದಿ? ನಡಿಯಲಿ, ಹಳ್ಳಿ ಕಟ್ಟತಕ್ ನಡಿ, ನ್ಯಾಯ ನಡೀತದೆ ನಡಿಯೋದು. ಏನು ಬೊಗ್ಳಿ ಬೊಗ್ಳು.
ಯಾಕರೆ ನಿನಗೆ ಬುದ್ಧಿ ಇಲ್ವಲ್ಲ ನಿನಗೆ? ನಾನೇ ನಾಲ್ಕಾರು ಜನಕ್ಕೆ ಬುದ್ಧಿ ಹೇಳಂತಾನು, ನ್ಯಾಯ ಮಾಡಂತಾನು. ನೀನು ಹೋಗಿ ನ್ಯಾಯ ಕೊಟ್ಬಿಟ್ಟು ಬಂದಿದ್ಯಲ್ಲ ನೀನು. ನಿನ್ಗೆ ಹೇಳ್ಬೇಕು ಹೇಳ್ಮೆ ಇಲ್ಲ ಅನ್ಕೊಬಿಟ್ಟಿದ್ದೀನಿ ನೀನು. ಯಾಕೆ ಕೊಡಕ್ಕೆ ಹೋಗಿದ್ದೆ ನ್ಯಾಯಕ್ಕೆ? ನಿನಗೆ ಬುದ್ಧಿ ಇಲ್ವಾ?
ಹ್ಞೂ, ಬುದ್ಧಿ ಇಲ್ಲ ನನಗೆ. ಏನೋ ಆಟ್ಕಳ್ನೆ ಬಾಗ್ಲು ತಕೊಂಡು ಚಂದ ಹೊಡೆದ್ಬಿಡ್ತೀನಿ ನಾನು. ಸುಮ್ಕು ಆಪ್ಗೆ ಪಾಸ್ಬಿಡ ನೀನು. ನಿನ್ನ ಮಾತ ಕಟ್ಕೊಂಡು ಕಟ್ಕೊಂಡು ಇಲ್ಲಿ ಗಂಟ್ಲುವೆ ಭಾಳ ಆಗ್ಬಾರ್ದಾಗ ಹೋಗದೆ. ಇನ್ಮೇಲೂ ನಡಿಬೇಕಲ್ಲ, ಯಾರು ಯಾರ್ದು ಜೀವ ಹೋಗ್ಬೇಕಾ? ಆಗ ಸಮಾಧಾನ ಅದ ನಿನಗೆ? ನನ್ನ ಮಗ ಊರು ಬಿಟ್ಟು ಹೋದ ಮುಂಡೆ ಮಗನೇ. ನಾನು ಅವತ್ತೇ ಬಡ್ಕೊಂಡೆ, ಬೇಡ ಬೇಡ ಗುರ್ಸಟಿ ಸವಾಸ ಬೇಡ, ನನ್ನ ಮಗನ ಮದುವೆ ಮಾಡ್ಕೊಳ್ಳೋದು ಬೇಡ ಅಂತ ಬಡ್ಕೊಂಡೆ. ಇವತ್ತು ನನ್ನ ಮಗ ಊರು ಬಿಟ್ಟು ಹೋಗಂಗಾಯ್ತು. ಹೋಗೋ ಲೋಪ ನನ್ನ ಮಗನೇ, ನಿನ್ನಿಂದ ನಮ್ಮ ಮನೇನೆ ಹಾಳಾಯ್ತು, ನನ್ನ ಮನೇನೆ ಹಾಕೊಟ್ಟೋಯ್ತು ಕತೆ. ತಂಗಿ ಮಗಳು ತಂಗಿ ಮಗಳು ಅಂದ್ಬಿಟ್ಟು ಮದುವೆ ಮಾಡ್ಕೊಬಿಟ್ಟು ನನ್ನ ಮಗನ ಜೀವನ ಹಾಳು ಮಾಡ್ಬಿಟ್ಟಲ್ಲ ಮುಂಡೆ ಮಗನೇ ನೀನು, ದರಿದ್ರ ಮುಂಡೆ ಮಗನೇ. ಎಷ್ಟೋ ಹೇಳ್ಬೇಕು ನಿನಗೆ. ಲೋ ಮಾನ್ಗೆಟ್ ಮುದೇವಿ ನನ್ನ ಮಗನೇ, ನಡ್ಲ ಎದ್ದಿ ಏನ್ ಲಾಂಗ್ ನೋಡ್ತಾ ಇದೀನಿ ನೀನು? ಏನು ನೋಡ್ತಿ? ಯಾವ ನ್ಯಾಯ ಮಾಡಕ್ಕೋದಿಲ್ಲ ನೀನು? ಲೋ, ಯಾವ ನ್ಯಾಯ ಮಾಡಕ್ಕೋದಿ ನೀನು? ನಾಚಿಕೆ ಐಕ್ವಾ ಏಸ್ಕೈಕ್ವ ನಿನ್ ಜನ್ಮಕ್ಕೆ? ಅಪ್ಪು ಜನ್ಮಕ್ಕೆ ಬೆಂಕಿ ಕೈ ಇಡೀ ಊರೇ ಹೋಗಿತ್ತದಲ್ಲ ನಿನ್ನ ನೋಡ್ಬಿಟ್ಟು. ಯಾವ ಚುನಾವಣೆ ನಿಂತ್ಕೋಬೇಕಲ್ಲ ನೀನು? ಯಾವ ಚುನಾವಣೆ ನಿಂತ್ಕೋಬೇಕು ನೀನು? ಮಾನಿದದ ಮುರ್ಬೋದಿದ್ದದ ನಿನಗೆ? ಮಾನ ಮುರ್ಬೋದಿದ್ದಲ್ಲ ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ನಿನ್ನಿಂದ ನಿಮ್ದಿಲ್ದಂಗೆ ಐತಲ್ಲ ಮನೆ ಒಳಗೆ. ಅವತ್ತೇ ಬಡ್ಕೊಂಡೆ, ಬೇಡ ನಿನ್ನ ತಂಗಿ ಮಗಳು ಸರಿಲ್ಲ, ಅವ್ಳು ನೋಡ್ ಗೊತ್ತಾಕಿಲ್ವಾ ಗುರ್ಸಟ್ ಮುಂಡೆಯ, ಅವಳು ಸಾವಾಸ್ಪೆ ಬೇಡಕನ ಮುಂಡೆ ಮಗನೇ, ಸುಮ್ಕಿರೋ ಅಂತ ಎಷ್ಟು ಸತಿ ಹೇಳೋದು? ಎಷ್ಟು ಸತಿ ಹೇಳ್ದೆ ನಾನು? ನನ್ನ ಮಾತ ಕೇಳ್ದನೆ ಮಾಡ್ಕೋಬೇಕು, ನನ್ನ ತಂಗಿ ಮಗಳನ್ನೇ ಮದುವೆ ಮಾಡ್ಕೋ ಮಾಡ್ಕೋ ಮಾಡದ ಅಂದ್ಬಿಟ್ಟು ಮಾಡ್ಬಿಟ್ಟು ಇವತ್ತು ನನ್ನ ಮಗನುವೇ ನಡ್ ನೀರಲ್ಲಿ ನಿಂತವನೇ. ಹಾಂ, ಆ ಲೋಪರ್ ಗುರ್ಸಟ್ಟಿ ನಮ್ಮ ಮಾನ ಮರುವುದಿ ಕಳೆಯಕ್ಕೆ ನಿಂತವಳೆ. ನೀನು ಇನ್ನೂ ಅವಳನ್ನ ಸೊಸೆ ಅನ್ಕೊಂಡು ಪರ ವಹಿಸ್ಕೊಂಡು ನಿಂತ್ಕೋಬೇಕಲ್ಲ ನೀನು? ಪರ ವಹಿಸ್ಕೊಂಡು ನಿಂತ್ಕೋಬೇಕಾ ನೀನು? ನಡಿ, ನ್ಯಾಯಕ್ಕೆ ನಾಳೆ ಕೊಟ್ಟು ಬಂದಿನ ಪಟೇಲಪ್ಪನ ಮನೆ ತಕ ಹೋಗಿ. ಈ ನಡಿ, ಅಲ್ಲಿ ಕಟ್ಟೆ ತಕ ಬಂದು ಕೂತವ್ರೆ. ಅದೇನು ಬೊಗಳಿ ಬೊಗಳು, ನಡಿ ನಡಿ ಹೇಳು. ನಮ್ಗೆ ಯಾವುದೇ ಕಾರಣಕ್ಕೂ ಅವಳು ನಮ್ಮ ಸೊಸೆ ಅನ್ಕೊಂಡು ನಮಗೆ ಮನೆಯೊಳಗೆ ಬೇಡ, ನಮಗೂ ಅವಳಿಗೂ ಯಾವುದೇ ಸಂಬಂಧನೂ ಇಲ್ಲ. ನನ್ನ ಮಗನ ತಾಲಿ ಕಿತ್ತಾಕ್ಬಿಟ್ಟು ಇನ್ನೊಬ್ಬನ ಕೈಲಿ ತಾಲಿ ಕಟ್ಸ್ಕೊಂಡು ಅವನಿಗೆ ಬಸರಾದ್ಮೇಲೆ ಇನ್ಯಾಕೆ ಇನ್ಯಾಕೆ ಅವಳು ನಮ್ಮ ಮನೆಗೆ? ಯಾವುದೇ ಕಾರಣಕ್ಕೂ ನಮಗೂ ಅವಳಿಗೂ ಸಂಬಂಧ ಇಲ್ಲ ಅಂದ್ಬಿಟ್ಟು ಎಲ್ಲರೂ ಮುಂದ್ಗಡೆ ನೀನು ಹೇಳ್ಬೇಕು. ನೀನು ಮಳ್ಳಿಗೆ ನಂಗೆ ಆಡಿದ್ರು ಮಾತ್ರ ನಿನ್ನ ಸುಮ್ಮನೆ ಬಿಟ್ಕೊಡಕ್ಕೆ ನಾನು ಹೇಳ್ತೇನೆ ಕೇಳ್ಕೊಬಿಡು. ನಾನು ನೋಡಿ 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 ಸಹಿಸಿ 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 ಸಾಕಾಗೋಗದೆ ಹೇಳ್ತೇನೆ ಕೇಳ್ಕೊ. ನೀನು ಒಳ್ಳೆ ಮಾತನ್ನ ನಾನು ಹೇಳ್ದಂಗೆ ಕೇಳಲಿಲ್ಲ ಅಂದ್ರೆ ಮಾತ್ರ ನಿನ್ನ ಕತೆ ಮುಗಿಸ್ಬಿಡ್ತೀನಿ ನಾನು, ಹೇಳ್ತೇವ್ನಿ.
ಏನೇ ಸುಮ್ ಕೂತ್ಕೊಳ್ಳಿ ನೀನು, ಬಾಯಿ ಮುಚ್ಚಾಡು ಉಂಕತೆ. ಅಲ್ಲ, ಇನ್ನೊಂದು 2 ತಿಂಗಳು ಚುನಾವಣೆ ಮಾಡಿಕೊಂಡು ಈಗ ನ್ಯಾಯಕ್ಕೆ ಸೇರ್ಸಲಂತೆ. ಹೋಗಿ ಹೇಳ್ಬಿಟ್ಟು ಬರೋಗು ಮರುವಾದಿಂದ, ನಾನು ಯಾವ ನ್ಯಾಯಕ್ಕೂ ಕೊಟ್ಟಿಲ್ಲ, ಏನೂ ಇಲ್ಲ, ನನ್ನ ನ್ಯಾಯ ವಾಪಸ್ ತಗೋತೀನಿ ಅಂತ. ಓ, ನಮ್ಮ ಮಾನ ಮರುವಾದಿ ಯಾಕೆ ಕಾಬೇಕು? ಊರೊಳಗೆ ತಲೆ ಎತ್ಕೊಂಡು ತಿರ್ಗಕ್ಕದ ನಾವು. ಓ.
ಅಯ್ಯೋ ಮುಂಡೆ ಮಗನ, ಯಾವ ಮಾನ ಇದೆ ನಿನಗೆ? ಎಲ್ಲಿರೋದು ಮಾನ? ತೋರ್ಸಾಕೊಂಡ್ ಬಿಡಕ್ಕೆ ನನ್ನ ಮಾತ್ರ ನಿನ್ನ.
ಬಾಯಿ ಮುಚ್ಚ ಕೂತ್ಕೊಳ್ಳಿ ನೀನು, ತೋರಿಸ್ತೀನಿ ಕತ್ ಮಾನ ನಿನಗೆ. ಓ, ಏನೋ ಏನು ಮಾಡ್ಬಾರ್ದು ತಪ್ಪು ಮಾಡಿದಾಳೆ ನನ್ನ ಸೊಸೆ.
ಏನು ತಪ್ಪು ಕಾಣ್ತಿಲ್ವಾ? ಅಯ್ಯೋ ಮುಂಡೆ ಮಗನೇ, ನಿನ್ನ ಮಗನ ಬಿಟ್ಬಿಟ್ಟು ಅದೇ ನೀನು ಹುಡ್ಸಿರ್ ಗೊತ್ತಾಗೋದು, ನಿನ್ನ ಮಗ ಅಲ್ವಲ್ಲ? ಅಕ್ಕೆ ನನ್ನ ಮಗ ಅಲ್ವಾ? ಹೆಂಗಾರೆ ಅಲೆ ಅಂತೀಯ, ಹೆಂಗಾರ ಹಾವಿ ದೋಲಿ ಅಂತೀಯ ಅಲ್ವಾ? ಸಣ್ಣ ಎತ್ತಿ ನನ್ನ ಮಗನೇ. ನನ್ನ ಮಗನ ಬಿಟ್ಬಿಟ್ಟು ಇನ್ನೊಬ್ಬನ ಕಟ್ಕೊ ಹೋದಕ್ಕಲ್ಲ ಕಣ್ ಕಣ್ಣು ನಿನಗೆ. ಅವನು ಬೋಸರಾಗಿ ತಿರ್ಗಾ ಬಂದ್ಲು ದೆಂಗ್ಲ ಸೇರ್ಕೊಂಡೆ ನಿನಗೆ. ಮಾನಾಗಿ ತಿನ್ನಲ್ಲ, ಮುರುವದಿ ತಿನ್ನಲ್ಲ ನಿನಗೆ. ಹೆಂಗ್ಲ ಸೇರ್ಸ್ಕೊಂಡೆ ಲೋಪ ನನ್ನ ಮಗನೇ ನೀನು? ನನ್ನ ಮಗಳನ್ನ ನಿಮ್ದೆಗಿ ನನ್ನ ಮಗನ ನಿಮ್ದೆಗಿರಾಕ್ ಬಿಟ್ಲ ನೀನು? ನನ್ನ ಮಗ 6 ತಿಂಗಳು ಊರಿಗೆ ಬತ್ತು, ಇವಳು ಹಿಂಗೆ ಆಗಲ್ಲ ಅಂತ ಗೊತ್ತಾಗ್ಬಿಟ್ಟು ತಿರ್ಗಿ ಎತ್ತಾಗ ಹೋಗಿದ್ದದು ಏನೋ, ಎಲ್ಲಿ ಹೋಗೋಣ ಯಾತಕ್ಕೆ ಹೋಗೋಣ ಅಂತ ಒಂಚೂರು ಪತ್ತಿಲ್ಲ. ನನ್ನ ಜೀವ ಬಡ್ಕತ್ತದೆ, ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟು ನಾವು ಯತ್ನೆ ಮಾಡ್ಕೊಂಡು ಅಂತ ನನ್ನ ಜೀವ ಆಗ್ಲೂ ರಾತ್ರಿ ಬಡ್ಕತ್ತದೆ. ನಿನಗದು ಯಾವ್ದಾರ ಇದ್ದಲ್ಲ ನನ್ನ ಮಗನೇ. ನಿನ್ನ ಎತ್ತಿಗೆ ಬೆಂಕಿ ಇಕ್ಕ ತಂಗಿ ಮಗಳು ಸಪೋರ್ಟ್ ಮಾಡ್ಕೊಂಡು ನಿಂತ್ಕತಿಯಲ್ಲ ನೀನು. ನಿನ್ನ ಮನ್ಸು ಕುಲ್ಲ ನೀನು, ನಿನ್ನ ಎತ್ತ ಇದ್ದಲ್ಲ ನಿನಗೆ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಕಕ್ಕಂಡು ಹೋಗು. ನೀನೊಬ್ಬ ಗಂಡಸ, ನೀನು ಗಂಡಸ್ಲ?
ಎಲ್ಲ ಆಯ್ತು ಕಲ, ಅವಳು ಓಡೋಗಾಯ್ತು, ಮದುವೆ ಆಗಾಯ್ತು, ಎಲ್ಲ ಆಗ್ಬಿಟ್ಟು ತಿರ್ಗಾ ಬಂದವಳು ನಿನ್ನ ಮನೆಯೊಳಗೆ ಸೇರ್ಸ್ಕೊಂಡೆ. ನನ್ನ ಮಾತು ಕೇಳ್ದನಿ. ನಾನು ಅವತ್ತೇ ಹೇಳ್ದೆ ಬೇಡ ಕಣ್ಮರಿ, ಅವಳು ಕಿತ್ತೋಗಿ ನಿಂತವಳು, ನಮ್ಮ ಮನೆಗೆ ಬೇಡ ಅಂತ ಬಡ್ಕಡೆ. ನೀನು ಕೇಳ್ದ ಕೇಳ್ದ್ಲ ನೀನು? ನನ್ನ ಮಾತು ಕೇಳ್ದ ನೀನು? ಕೇಳ್ದನೆ ಇವತ್ತು ನಮ್ಮ ಮನೆ ಹಾಳು ಮಾಡ್ಕೊಂಡಿಸ್ತಲ್ಲ ನೀನು, ಉದ್ಧಾರ ಆದಿಲ್ಲ ನೀನು. ಯಾಕೆ ಕುಟ್ಟೋಯ್ತೀಯ ಕಲ ನೀನು, ಯಾಕೆ ಕುಟ್ಟೋಯ್ತೀಯ ನೀನು? ಇವತ್ತು ನನ್ನ ಕಣ್ಣಿನ ಸಾಪ ನಿಂಗೆ ತಟ್ಟಕ್ಕಿಲ್ವಲ್ಲ, ತಿರ್ಗಾ ಹೇಳ್ತೀಯಲ್ಲ ಬಾವಿ ಒಳಗೆ ಸಿಕ್ಕಾಕೊಂಡ್ಲಕ್ಕಲ್ಲ, ಬಾವಿ ಒಳಗೆ ಹೆಂಗ್ಲ ಇಳಿದ್ಳು ಬಸ್ರಿ ಹೆಂಗ್ಸಿವಳು, ಬಾವಿ ಒಳಗೆ ಹೆಂಗೆ ಇಳಿದ್ಳು ಇವಳು, ಏನು ಗೊತ್ತಾಯ್ತಿತ್ತಿಲ್ವ ಇವಳಿಗೆ? ಹಾಂ, ಅವ್ನು ಕೂಟ ಕುಂತವಳೆ, ಅಜ್ಜ ಅವ್ರನ್ನ ಜೊತೆ ಹಾಕೊಂಡು ಬಾವಿ ಒಳಗೆ ಕುಂತವಳೆ. ಯಾಕೆ ಹೋಗಿದ್ಳು ಬಾವಿ ಒಳಕ್ಕೆ? ಯಾಕ್ಲ ಹೋಗಿದ್ಲು? ಅವ್ರು ನೋಡಿದ್ರೆ ನಮ್ಮ ತಲೆಗೆ ಕಟ್ಟಕ್ ನೋಡ್ತಾವ್ರೆ ಗೊತ್ತಾ ಜವರ ಅವನು ಅಪ್ಪನೇ. ಹಾಂ, ನೀನು ಯಾವುದೇ ಕಾರಣಕ್ಕೂ ಹೇಳ್ಬಿಡು, ಆ ಮಗ ನಮ್ದಲ್ಲ, ನನ್ನ ಮಗನ ಬುಟ್ಟಿ ಇನ್ನೊಬ್ಬನ ಕಟ್ಕೊಂಡ್ಮೇಲೆ ನಾನು ಹೆಂಗೆ ಸೊಸೆ ಅಂತ ಇಸ್ಕೊಳ್ಳೋಣ ಅವ್ಳ ಮನೆಯೊಳಗೆ, ನಾನು ಇಸ್ಕೊಳಕಿಲ್ಲ ಅಂತ ನೀನು ಹೇಳ್ಬೇಕಲ್ಲಿ. ಅವರು ಹೇಳ್ತಾವ್ರೆ ನಾನು ಇಸ್ಕೊಳಕಿಲ್ಲ ಅಂತ. ನೀನು ಹಂಗೆ ಅಂದಿಲ್ಲ ಅಂದ್ರೆ ಮಾತ್ರ ನಿನ್ನ ನಾನು ಸುಮ್ಮನೆ ಬಿಟ್ಕೊಡ್ತೀನಿ ಅಂತ ಮಾತ್ರ ತಿಳ್ಕೊಬೇಡ. ನಿನ್ನ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಮಾತ್ರ. ನಾನು ಇಲ್ಲಿ ಗಂಟೆ ನೋಡಿ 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 ಸಹಿಸಿನಿ, ಇನ್ನು ನಾನು ಸಹಿಸ್ಕೊಳಕಿಲ್ಲ. ನಂಗೆ ಹಣೆ ಬರ್ ಬಂದಿದ್ದಲ್ಲ, ನಂಗೆ ತೀಟೆ ಬಂದಿದ್ದಲ್ಲ ನನಗೆ. ನಾನು ಯಾಕೆ ಅವಳು ಬಾಣ್ತನ ಮಾಡನೆ? ಹಾಂ, ಯಾಕೆ ಬಾಣ್ತನ ಮಾಡನೆ? ಯಾರ್ದೋ ಮಗಿನ ನಾನೇ ಬಾಣ್ತನ ಮಾಡನೆ? ನಾನೇ ನನ್ನ ಮೊಮ್ಮಗಂತ ಒಪ್ಕೊಳ್ಳನೆ? ಹೇಳ ನೀನೇ ಮಾತಾಡ್ಲ. ಇನ್ನ ಕುತ್ಕೊಬೇಡ ಮಳ್ಳಂಗೆ ಬಾಯ್ ಬಿಟ್ಟು ಬೊಗಳು.
ಅಲ್ಲೇ ಇನ್ನು 2 ತಿಂಗಳು ಚುನಾವಣೆ ಅಂತ ಕಳೀಲಿ, ಆಮೇಲೆ ನಾನೇ ಅವಳನ್ನ ಮನೆ ಬಿಟ್ಟು ಓಡಿಸ್ತೀನಿ. ಏನೀಗ ಈಗ ಹೋಗಿರೋದವಳು ಅವ್ರ ಅಪ್ಪನ ಮನೆಗೆ ಬಾಣ್ತಾನಕ್ಕೆ ಅಂತ. ಹೋಲಿ ಬಿಡು, ಸುಮ್ ಕುತ್ಕೊ, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಓ, ನಾನು 20 30 50 ವರ್ಷ ಕಣ್ಣ 50 ವರ್ಷದಿಂದನೂ ಕನ್ಸು ಕಟ್ಕೊಂಡಿನಿ ಒಂದು ಸತಿನಾರು ಗೆಲ್ಬೇಕು ಅಂತ. 25 ಸತಿ 30 ಸತಿ ಸೋತಿ ಸುಣ್ಣ ಆಗಿವ್ನಿಕಲೇ, ನನಗೆ ಗೊತ್ತು ಕಷ್ಟ ಎಷ್ಟು ಅಂತ. ಜನಗಳನ್ನ ಒಳ್ಳೇದು ಮಾಡ್ಕೊಂಡಿನಿ. ಈಗ ಏನಾರು ಈ ಸುದ್ದಿ ಆಚೆ ಬತ್ತು ಅಂದರೆ ಒಂದು ಒಂದು ಒಟ್ಟು ಬಿದ್ದದ ನನಗೆ ಹೇಳ್ತೀಯಲ್ಲ ನೀನು. ನಾನು ಹೆಂಗಾರಿ ಮಾಡಿ ಚೇರ್ಮನ್ಗೆ ತಗೋಬೇಕು ಅಂತ ಎಷ್ಟು ಆಸೆ ಪಡ್ತಾ ಇದ್ದಾನೋ ನಿನ್ಗೆ ಅರ್ಥ ಆಯ್ತಲ್ವ ನಿನಗೆ? ಏ ಹೋಗು ಹೋಗು.
ಅಯ್ಯೋ ಮುಂಡೆ ಮಗನೇ, ನಿನ್ಗೆ ಹಿಂಗೆಲ್ಲ ಹೇಳಿದ್ರು ಅರ್ಥ ಆಗಿಲ್ಲಕಲ್ಲ ನಿನ್ಗೆ. ಬತ್ತಿಂತ ಆಡು. ತಕೋ ತಕೋ.
ಅಯ್ಯಪ್ಪ ಅಯ್ಯಪ್ಪ, ಹೊಡ್ದಾಕ್ಬಿಟ್ಲು ಕಣಪ್ಪ, ಬಿಡೆ ಬಿಡ್ಲೆ, ಅಯ್ಯೋ ಬಿಡೆ ಬಿಡೆ, ಆಯ್ತು ಹೊಡಿ ಬಿಡೆ ಬಿಡೆ, ಅಯ್ಯೋ ಹೊಡ್ದಾಕ್ಬಿಟ್ಲು ಕಣಪ್ಪ ಬಿಡ್ಲೆ.
ಏನೀಗ ಬತ್ತಿ ಬರೀಕ್ವಾ?
ಬರ್ತೀನಿ ನಡಿ, ಬರೋಕಿಲ್ಲ ಅಂದ ಹಿಂಗೆಲ್ಲ ಹೊಡಿತಿದ್ಯಲ್ಲ ನೀನು. ಊರಲ್ಲಿ ದೊಡ್ಡ ಮನುಷ್ಯ ನಾನು, ನಾಲ್ಕು ಜನಕ್ಕೆ ತಿಳುವಳಿಕೆ ಹೇಳಕ್ ಹೋಗೋನು. ಯಾರು ನೋಡಿದ್ರೆ ಏನು ಅನ್ಕೊಳಕಿಲ್ಲ, ಕಟ್ಕೊಂಡಿರೋ ಇರ್ತಿಕಲ್ಲ ಹೊಡ್ಸ್ಕೊತಾನೆ ಏನಕ್ಕಿಲ್ವಾ?
ಮಾಡಿದಾನೆ ಮುತ್ತಿಕನ ಮುತ್ತಿಕನ್ಲ ನಿನ್ಗೆ, ನೀನು ಎತ್ತೆಗಿಷ್ಟು ಬೆಂಕಿಕ. ನ್ಯಾಯ ಪಂಚಾಯತಿಲಿ ಏನಾರು ಹೆಚ್ಚಿಗೆ ಮಾತು ಕಿತ್ತಾಡಿದ್ರು ಮಾತ್ರ ಅಳಿಕಟ್ಟೆ ತಾವು ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಏನನ್ಬೇಕು ಹೇಳು?
ಏನನ್ಬೇಕು ಹೇಳ್ಕೊಡು.
ನನ್ನ ಎರ್ತಿ ಹಂಗೆ ಹೇಳ್ತಾಳ ಹಂಗೆ, ನನ್ನ ಎರ್ತಿ ಹಂಗೆ ಹೇಳ್ತಾಳ ಹಂಗೆ, ಏನನ್ಬೇಕು?
ನನ್ನ ಹೆಡ್ತಿ ಹಂಗಂತಳ ಹಂಗೆ, ನನ್ನ ಹೆಡ್ತಿ ಹಂಗಂತಳ ಹಂಗೆ.
ಕತೆಯ ಇನ್ನೇನಾರು ಹೆಚ್ಚಿಗೆ ಮಾತು ಕಿತ್ತಾಡ್ದೆ ನೀನು, ನಿನ್ ಕತೆಯ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಾನು ಮಾತ್ರ ಹೇಳ್ಬಿಟ್ಟಿನಿ. ಈಗ ಹೊಡೆದಿರೋದಲ್ಲ ಮಗನೇ ನಿನ್ಗೆ, ಇನ್ನೂ ಹೊಡೆದಿ ಮೂಲೆ ಕುಣಿಸ್ಬಿಡ್ತೀನಿ ಕಾಲ್ ಕಿಲ್ ಮೂರ್ತಿ. ನಾನು ನೋಡಿ ನೋಡಿ ಸಹಿಸಿ ಸಹಿಸಿ ಸಾಕಾಗದೆ ನಿನ್ನ. ಅವಳು ಯಾವುದೇ ಕಾರಣಕ್ಕೂ ನಮ್ಮ ಮನೆ ಒಳಗೆ ಬರೋದು ಬೇಡ, ಇಲ್ಲಿ ಗಂಟೆ ಆಗಿರೋದಾಯ್ತು. ಇನ್ನು ಮೇಲೆ ನಾವು ಹೆಂಗಿರ್ಬೇಕು ಹಂಗಿರ್ಬೇಕು. ಅವಳ ಮನೆ ಒಳಗೆ ನಾನು ಸೇರ್ಸ್ಕೊಳಕಿಲ್ಲ, ಬರಿಲ್ಲ.
ಉಗ್ಗದ್ ಬಿಡು ಆಯ್ತು, ಅಷ್ಟಕ್ಕೆ ಯಾಕೆ ಹಿಂಗೆ ಹೊಡೆದು ಬಡ್ದು ಚಿತ್ರ ಹಿಂಸೆ ಕೊಟ್ಟಿ?
ಹೊಡಿತೀನಿ ಕ್ಯಾಪಲ ಕಿತ್ತೋಗಂಗೆ ಜಾಸ್ತಿ ಮಾತು ಕಿದಾಡಿದ್ರೆ. ಓಹೋ, ಇವ್ನು ಮಾನಕ್ ಬೆಂಕಿಕ ಮಾನ ಮರುವದಿ ಬೇರೆ ಇದ್ದದಂತೆ, ಎಲ್ಲಿದ್ದದ ಕಾಣಿ ಇವ್ನು ಮಾನ ಮರುವದಿ ಅಲ್ಲವ. ನೇರ್ತಿ ನನ್ನ ಮಗನೇ.
ಆಯ್ತು ಸುಮ್ಕಿಲ್ಲ, ಏನು ಹಿಂಗೆ ಹೊಡೆದಾಕ್ಬಿಟ್ಟಲ್ಲ, ಬೆನ್ನೆಲ್ಲ ನೋಯ್ತದೆ.
ಒಡೆದೆಲ್ಲ ಬರ್ಲು ಬರ್ಲು ಸೇವೆ ಮಾಡ್ತೀನಿ ನಿನ್ಗೆ.
ತಿಕಾ ಮುಚ್ಕೊಂಡಿರ್ಬೇಕು. ಏನ್ ನೀವು ದೊಡ್ಡ ಇವನು ನನಗೂ ನೋಡಿ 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 ನಿಮ್ಮ ಅವತಾರಗಳನ್ನು ಸಾಕಾಗ್ಬಿಟ್ಟದೆ, ಹುಚ್ಚಿಡ್ಬಿಟ್ಟದೆ.
ಆಯ್ತು ನಡಿ, ಹೊಡಿಬೇಡ. ಅದೇನು ಹೇಳ್ಬೇಕು ನೀನು ಹೇಳ್ಕೊಟ್ಟಂಗೆ ಹೇಳ್ತೀನಿ ನಡಿಲೇ ನಾನು. ಅದಕ್ಕೆ ಕೊಡ್ತೀನಿ ನನಗೆ. ಹ್ಞೂ ನೋಡು, ಸಾಯ್ಲಿ ಅಂತ ಹೊಡೆದು ಸಾಯ್ಸಂಗೆ ನೋಡ್ತಾ ಇದ್ದೀನಿ ನೀನು. ಹೆಂಗೆ ಏನ್ ತಿಂದಳಪ್ಪ ಇಷ್ಟು ಮಟ್ಟು ಹೊಡಿತಾಳಲ್ಲ.
ಸಿಯಪ್ಪ, ಏನ್ ತಿಂತಾವನಿ ಕುತ್ಕೊಂಡು ತಂದು ಮಡಗಿದೆಲ್ಲ ಅದಕ್ಕೆ. ಆಯಾ ಮುಚ್ಕೊಂಡ್ರಲ್ಲ ಎದ್ದಿ, ಜಾಸ್ತಿ ಮಾತು ಕಿತ್ತಾಡ್ಬೇಡ.
ಓ ಬಾವಾ, ಯಾಕೆ ಹಿಂಗ್ ಅಳ್ತಾ ಕುಂತಿದ್ದೀರಿ?
ಏನೋ ಮರ, ನಿನ್ನ ಮಗಳು, ನಿನ್ನ ಮಗಳಿಂದ ನಾವೇನು ಇರ್ಬೇಕಾ ಸಾಯ್ಬೇಕಾ?
ಓ, ಏನ್ ಮಾಡಿರಿ ಬಾವಾ, ಏನ್ ಮಾಡಿರಿ ಹೇಳಿ ಮತ್ತೆ? ವಯಸ್ಸು ಹಂಗ್ ಮಾಡ್ಬಾರ್ದಾಗಿತ್ತು, ಮಾಡ್ಬಿಟ್ಟದೆ. ನಿನ್ ಎತ್ತಿರ ಹೋಗಿ ನ್ಯಾಯ ಕೊಟ್ಬಿಟ್ಟಿದಾಳಂತಲ್ ಬಾವಾ, ಏನ್ ಬುದ್ಧಿ ಇಲ್ವಾ ಅವಳಿಗೆ? ಏನೋ ಕುತ್ಕೊಳ್ಳೋದೇನ್ ಬಗೆಹರಿಸ್ಕೋಬೋದಾಗಿತ್ತಪ್ಪ, ನ್ಯಾಯಕ್ಕೆ ಕೊಡಕ್ ಹೋಗಿದ್ದಾಳು. ಈಗ ಮಾನ ಮರ್ಯಾದೆ ಹೋಗೋದು ನಮ್ದೇ ತಾನೇ.
ಲೈ, ಯಾಕ್ಲ ಬಂದೆ?
ಏನು?
ನೀ ಎತ್ತಿಗೆ ಬೆಂಕಿ ಯಾಕ್ಲ ಬಂದೆ ನೀನು? ನನ್ನ ಮನೆ ಒಳಗೆ ಯಾಕ್ಲ ಕಾಲಾಗ್ತೇ ನೀನು? ಲೋಪ ನನ್ನ ಮಗನೇ, ನೀನ್ ಯಾವ ಬುದ್ಧಿ ಕಲ್ತಿದ್ರಲ್ವಾ ನಿನ್ನ ಮಗಳು ಕಲ್ಸಕ್ಕೆ? ಒಳ್ಳೆ ಮಾತಲ್ಲಿ ಹೇಳ್ತಾವ್ ನೀನು ನೋಡು, ನನ್ನ ಬಾಯಲ್ಲಿ ಕೆಟ್ಟ ಕೆಟ್ಟ ಬರ್ಸ್ಬೇಡ, ಹೋಗಿ ಎದ್ದಿ.
ಏನ ಏನನ್ ಮಗಳು ಅಬ್ಬೆ ತಪ್ಪು ಮಾಡಿರೋದು, ನೀನೇನ್ ತಪ್ಪು ಮಾಡಿಲ್ವಾ? ನಿಂದು ಗೊತ್ತು ಕಣ್, ಸುಮ್ ಕುತ್ಕೋ.
ಅಂದು ಗೊತ್ತಾ? ಗೊತ್ತಾ ನಿನ್ಗೆ? ಏನ್ ಗೊತ್ತಾ, ಏನ್ ಗೊತ್ತಾ, ಏನ್ ಗೊತ್ತಾ?
ಅಯ್ಯೋ ಅಯ್ಯಪ್ಪ, ಹೊಡ್ದಾಕ್ಬಿಟ್ಲಲ್ಲ ಬಾವಾ. ಬಾವಾ, ಬಿಡ್ಸ್ ಬನ್ನಿ ಬಾವಾ.
ಅಯ್ಯೋ, ದಾರಿ ವಾರ್ಸ್ಕೊಂಡ್ ಕೂತೀನಿ, ನಿನ್ನೇನು ಬಿಡ್ತಾನಪ್ಪ.
ಕಿತ್ತೋ ನನ್ನ ಮಗನೇ, ಏನಾರೇ ನನ್ನ ಮನೆಗೆ ಇನ್ನೊಂದ್ಸತಿ ನಿನ್ನ ಮಗಳು ಕಳ್ಸಿದ್ರು ಮಾತ್ರ ಮೆಟ್ರೆ ಸಾಯಿಸ್ಬಿಡ್ತೀನಿ. ಒಳ್ಳೆ ಎದ್ದೆ, ಒಳ್ಳೆ ಎದ್ದಿ. ಇನ್ನೊಂದ್ಸತಿ ನನ್ನ ಮನೆಗಿನ ಒಳಗೆ ಹೋದ್ರೆ ಸರಿಯಾಗಿ ಕಳ್ಸ್ಬಿಡ್ತೀನಿ. ಮಹಾನ್ಗೆಟ್ ನನ್ನ ಮಕ್ಳ, ನಮ್ಮ ಮನೆಯೇನು ಏನು ಅನ್ಕೊಂಡಿದ್ದಿಲ್ಲ? ನಿಮ್ಮ ಮಗಳು ಓಡೋದಂಗೆ ಓಡೋದಂಗೆ ಸೇರ್ಸ್ಕೊಳಕ್ಕೆ ಏನು ಅನ್ಕೊಂಡಿದ್ದೀನಿ ನೀನು? ಓ, ಏನೋ ನಾನು ತಪ್ಪು ಮಾಡೀನಿ ಇಲ್ಲ ಅಂತ ಹೇಳಕ್ಕಿಲ್ಲ, ಅದನ್ನೇ ಸಾಲಾಗಿ ಮಾಡ್ಕೊಡ್ಬೇಕು ಅಂತ ಏನಾದ್ರು ಇದರ ಕಾನೂನು? ಕಿತ್ತೋದ್ ನನ್ನ ಮಗನೇ, ಗಿಳಿಗೆ ಹೇಳ್ಕೊಡಂಗೆ ಹೇಳ್ಕೊಟ್ಟೆ, ಏನು ಕಮ್ಮಿ ಮಾಡಿದ್ವಲ್ಲ ನಿನ್ನ ಮಗಳಿಗೆ? ಏನು ಕಮ್ಮಿ ಮಾಡಿದ? ರಾಣಿ ರಾಣಿ ನೋಡ್ಕೊಳಂಗೆ ನೋಡ್ಕೊಂಡಿದ್ವಲ್ಲ, ಯಾಕೆ ಬೇಕಾಗಿತ್ತು ಅವ್ನಿಗೆ ಅವಳಿಗೆ ಇನ್ನೊಬ್ಬನ ಸವಾಸ? ಇವತ್ತು ಇನ್ನೊಬ್ರು ಸವಾಸ ಮಾಡಿರೋಳನ್ನ, ಇನ್ನೊಬ್ಬರು ಸವಾಸ ಮಾಡಿರೋಳು ಮನೆ ಒಳಗೆ ತಂದು ಇಸ್ಕೊಬಿಡಕಾಯ್ತದ ನಾವು. ಓಲೆ ಎದ್ದಿ ಮನೆ ದಚ್ಕೆ, ಇನ್ನೊಂದ್ಸತಿ ತಗ್ ಬಂದ್ರೆ ಮಾತ್ರ ಬರ್ಲಲ್ಲೇ ಬರ್ದು ಕಳ್ಸೋದು ನಿನ್ಗೆ. ಏನ್ ನೋಡ್ತಾ ಕೂತಿದ್ದು ಗಿರ್ತವೆ? ಎದ್ ನಡಿ. ಏನಂದಿಯೇ, ಏನಂದಿ ಹೇಳು.
ಎತ್ತಿ ಹಂಗೆ ಹೇಳ್ತಾಳೆ ಹಂಗೆ.
ಹಾ, ಅಷ್ಟರಲ್ಲಿ ಇರ್ಲಿ ಸಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.